ಹಾಯ್ ಫ್ರೆಂಡ್ಸ್, ಗುರು ಹಿರಿಯರಿಗೆ ನನ್ನ ನಮಸ್ಕಾರಗಳು. ನಾನೇನು ಇಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾನಿವತ್ತು holenarasipura ಕ್ಕೆ ಬಂದಿದ್ದೀನಿ. ಇದು holenarasipurada ಹೇಮಾವತಿ ರಿವರ್ ವ್ಯೂ ಮಾತ್ರ ಸಖತ್ತಾಗಿದೆ. ನಾನು holenarasipuraದಲ್ಲಿ ಒಂದು ಕೆಲವೊಂದು ಬ್ಯೂಟಿಫುಲ್ ಪ್ಲೇಸ್ನ ಶೂಟ್ ಮಾಡಿದ್ದೀನಿ, ಅದು ನಿಮಗೆ ಮುಂದೆ ತೋರಿಸ್ತೀನಿ. ಆಲ್ರೆಡಿ ಟೈಮ್ ಒಂದು ಗಂಟೆ ಆಗಿದೆ. ನಂಗಂತೂ ತುಂಬ ಹೊಟ್ಟೆ ಹಸಿತಿದೆ. ಒಂದು ಒಳ್ಳೆ ನಾನ್ ವೆಜ್ ಊಟ ಮಾಡ್ಬೇಕಂತ ಅನಿಸ್ತಾ ಇದೆ.
ಅದಕ್ಕೆ ಬರ್ತಾ ನಾನು ಆಲ್ರೆಡಿ ವಿಚಾರಿಸಿದ್ದೆ, ಯಾವುದು ಚೆನ್ನಾಗಿರೋ ಹೋಟ್ಲಿದೆ holenarasipuraದಲ್ಲಿ ಅಂತ. ಅವರೆಲ್ಲ ಹೇಳಿದ್ದು ಒಂದೇ ಮಾತು, ಪ್ರವೀಣ್ ಹೋಟೆಲ್ಗೆ ಹೋಗಿ ನಾನ್ ವೆಜ್ ಚೆನ್ನಾಗಿ ಕೊಡ್ತಾರೆ ಅಂತ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಹಿಂಭಾಗ ಪ್ರವೀಣ್ ಹೋಟ್ಲು ಇದೆ ಅಂತ ಅಡ್ರೆಸ್ ಕೂಡ ತಿಳ್ಕೊಂಡೆ.
ಅಡ್ರೆಸ್ ಗೊತ್ತಾಗಿದೆ, ಹೋಗೋದು, ಬ್ಯಾಟಿಂಗ್ ಮಾಡೋದು, ಸಿಕ್ಸರ್ ಹೊಡಿಯೋದು. ಬನ್ನಿ ಹೋಗೋಣ. ಯಾವ ಹೋಟ್ಲ್ ಹೇಳಿ? ಹೋಟೆಲ್ ಪ್ರವೀಣ್. ತಾಯಿ ಮಗಳು ಹಾಸ್ಪಿಟಲ್ ಸಿಕ್ತು, ಇದ್ರ ಹಿಂಭಾಗ ಅಂದಿದ್ರು, ಹೋಗೋಣ ಬನ್ನಿ. ಎಸ್, ನನ್ನ ಹೋಟ್ಲು ಸಿಕ್ತು.
ಹೋಟೆಲ್ ತುಂಬ ರಶ್ ಇದೆ, ಲಂಚ್ ಅವರ್ ಅಲ್ವಾ, ಅದಕ್ಕೆ ಜನ ವೇಟಿಂಗಲ್ಲಿದ್ದಾರೆ. ಮೆನು ವಿತ್ ಪ್ರೈಸು ಏನೇನು ಸಿಗುತ್ತೆ ಅಂತ ಕಂಪ್ಲೀಟ್ ಡೀಟೇಲ್ಸ್ ಈ ಬೋರ್ಡ್ ಮೇಲೆ ಹಾಕಿದ್ದಾರೆ ನೋಡಿ.
ಆಹಾ, ತುಂಬಾ ಕ್ರೌಡ್ ಇದೆ, ಪರಿಮಳ ಸಖತ್ತಾಗಿ ಬರ್ತಾ ಇದೆ ನಾನ್ ವೆಜ್ದು. ಮತ್ತೆ ಪ್ರವೀಣ್ ಅವ್ರು ಎಲ್ಲಿ ಕಾಣಿಸ್ತಾ ಇಲ್ಲ, ಅವ್ರನ್ನ ಮೀಟ್ ಮಾಡಬೇಕು, ವಿಡಿಯೋ ಮಾಡಕ್ ಪರ್ಮಿಷನ್ ತಗೋಬೇಕು. ಎಲ್ಲಿದ್ದಾರೆ?
ಏನಾಗಲಿ ಮುಂದೆ ಸಾಗು ನೀ.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು.
ಫ್ರೆಶ್ ಮೀನು ಮಸಾಲ ಎಲ್ಲ ಹಚ್ತಾ ಇದ್ದಾರೆ ಫಿಶ್ ಕಬಾಬ್ ಮಾಡೋಕ್ಕೆ. ನೋಡೋಣ ಯಾವ ರೀತಿ ಮಾಡ್ತಾರೆ ಅಂತ. ಬಾಂಡ್ಲಿಲಿ ಇರೋ ರಿಫೈನ್ಡ್ ಆಯಿಲ್ನ ನೋಡಿ ಎಷ್ಟು ನೀಟಾಗಿದೆ. ಈ ಥರ ಕಬಾಬ್ ತಿಂದರೆ it's healthy. Fish ಕಬಾಬ್ ಜೊತೆಗೆ ಒಂದು ಗ್ರೀನ್ ಖಾರವಾದ ಚಟ್ನಿ ಕೊಡ್ತಾರೆ. Good combination you know.
ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಇಲ್ಲಿ ಕ್ರೌಡ್ ಸೇರಿದ್ರಿಂದ ಈ ಹೋಟ್ಲು ತುಂಬಾ ಚೆನ್ನಾಗಿದೆ ಅಂತ.
ಇಪ್ಪತ್ತೈದು ವರ್ಷದಲ್ಲಿ ಈ ತರ ಇತಿಹಾಸದಲ್ಲಿ ಇಂಥ ಹೋಟ್ಲ್ ಇಲ್ಲ ಇಲ್ಲಿ ನರಸೀಪುರದಲ್ಲಿ. ಪ್ರವೀಣ ಅಂತ ಹೋಟ್ಲ್ ಐತಲ್ಲ, ಇಂಥ ಹೋಟ್ಲ್ ಇಲ್ಲ ಇಲ್ಲಿ ಇಪ್ಪತ್ತೈದು ವರ್ಷದಲ್ಲಿ. ಒಳ್ಳೆ ಟೇಸ್ಟ್ ಐತೆ, ಒಳ್ಳೆ ಜನಕ್ಕೆ ಅನುಕೂಲ ಐತೆ.
ಓಕೆ, ಎಲ್ಲ ಚೆನ್ನಾಗಿರುತ್ತಾ?
ಹಾ, ಓಕೆ, ಒಳ್ಳೆ ಟೇಸ್ಟಲ್ಲಿ ಒಳ್ಳೆ ಚೆನ್ನಾಗೈತೆ.
ಓಕೆ,
ಬೆಂಗಳೂರಲ್ಲಿ ಇಲ್ಲ ಆ ಥರ ಹೋಟ್ಲ್ ಐತೆ ಇಲ್ಲಿ.
ಹ್ಮ್ ಓಕೆ.
ಹಾ,
ಪರ್ಟಿಕ್ಯುಲರ್ ಡಿಶ್ ನಿಮ್ಗೆ ಯಾವ್ದು ಇಷ್ಟ ಆಯ್ತು?
ಎಲ್ಲ ಐಟಮು ನಂಬರ್ ಒನ್ ಆಗೈತೆ ಇಲ್ಲಿ. ಮಟನ್ ಬಿರಿಯಾನಿ, ಕೈಮಾ ಉಂಡೆ, ಬೋಟಿ, ಮುದ್ದೆ ಎಲ್ಲ ಸಾಂಬಾರು ಒಳ್ಳೆ ಟೇಸ್ಟ್ ಐತೆ. ಇಪ್ಪತ್ತೈದು ವರ್ಷದ ಟೇಸ್ಟ್ ಇವತ್ತು ಐತಿ ಇಲ್ಲಿ. ಹಾಂ, ನಾಟಿ ನಾಟಿದ್ದು. ಹ್ಞೂ.
ಬಿರಿಯಾನಿ ಲುಕ್ ನೋಡ್ತಾ ಇದ್ರೆ ತುಂಬ ಟೇಸ್ಟಿ ಆಗಿದೆ ಅನಿಸ್ತಾ ಇದೆ. ಆಮೇಲೆ ತಿಂದು ಹೇಳ್ತೀನಿ. ಹಾಗೆ ಕ್ವಾಂಟಿಟಿ ಕೂಡ ನೋಡಿ ಎಷ್ಟು ಜಾಸ್ತಿ ಕೊಡ್ತಾ ಇದ್ದಾರೆ ಅಂತ.
ಯಾರೋ ಮಟನ್ ಬಿರಿಯಾನಿ ಆರ್ಡರ್ ಮಾಡಿದ್ದಾರೆ, ನೋಡೋದಕ್ಕೆ ಹೆಂಗಿದೆ, ಹಿಂಗೆ ತಿಂದ್ರೆ ಹೆಂಗಿರುತ್ತೋ.
ನಿಮ್ದು ಇದೇ ಊರಾ?
ಇದು holenarasipura ತಾತ್ನಹಳ್ಳಿ ಅಂತ, ಎಂಟು ಕಿಲೋಮೀಟ್ರ್.
ಹಾ, ಓಕೆ. ನಿಮ್ದು ಹೆಸರೇನು?
ಟಿ ಎಲ್ ಶಿವಣ್ಣ ಅಂತ.
ಓಕೆ, ಎಷ್ಟು ದಿನದಿಂದ ಈ ಹೋಟ್ಲಿಗೆ ಬರ್ತಾ ಇದ್ದೀರಾ?
ಒಂದು ತಿಂಗಳಿಂದ ಬರ್ತಾ ಇದೆ.
ಹೌದಾ? ಈ ಹೋಟ್ಲಲ್ಲಿ ತುಂಬಾ ಇಷ್ಟವಾದ ಫುಡ್ ಯಾವುದು? ಅದಕ್ಕೆ ನೀವು ಬರ್ತಾ ಇದ್ದೀರಾ ಅಲ್ವಾ?
ಇಷ್ಟಕ್ಕಿಂತ ಕ್ಲೀನಿಂಗ್ ಜಾಸ್ತಿ ಚಂದ, ಕ್ಲೀನಿಂಗು.
ಹಾ, ಓಕೆ.
ಹ್ಞೂ ಊಟ ಎಲ್ಲ ಚಂದ, ಅದು ಇದು ಅಂತ ಹೇಳೋಕ್ಕಾಗಲ್ಲ, ಯಾವ ಫುಡ್ ಯಾವ ಥರ ಅಂತ ಹೇಳೋಕ್ಕಲ್ಲ, ಎಲ್ಲದೂ ಚಂದ, ಕ್ಲೀನಿಂಗು ಚಂದ.
ಹ್ಮ್, ಎಲ್ಲ ಚೆನ್ನಾಗಿರುತ್ತೆ. ಹಾ, ಓಕೆ, ಕ್ಲೀನ್ ಆಗಿದೆ ಅದಕ್ಕೆ.
ಹಾಂ ಹ್ಞೂ ಅದಕ್ಕೆ.
ಓಕೆ, ಗೊತ್ತಾಯ್ತು.
ನೋಡಿ, ಹೋಟೆಲ್ನ ಕಸ್ಟಮರ್ ಹೇಳ್ದಂಗೆ ರುಚಿ ಜೊತೆ ಶುಚಿನೂ ಮುಖ್ಯ ಅಂತ. ಇಲ್ಲೇ ತರಕಾರಿ ಮಾರ್ಕೆಟ್ ಇರೋದ್ರಿಂದ ಎಲ್ಲ ಫ್ರೆಶ್ ಆಗಿದೆ. ಇದು ಮೀನೂಟ.
ಅಕ್ಕಿ ಹೆಬ್ಬಾಳು, ಕೆ ಆರ್ ಪೇಟೆ ತಾಲೂಕು. ಮುದ್ದೆ ಹಾಫು ಮಟನ್ನು ಚೆನ್ನಾಗಿದೆ ಸರ್. ಹ್ಞೂ, ಓಕೆ.
ನಾನೊಂದು ಮಟನ್ ಫ್ರೈ ಆರ್ಡರ್ ಕೊಟ್ಟಿದ್ದೀನಿ, ನೋಡೋಣ ಹೇಗೆ ಮಾಡ್ತಾರೆ ಅಂತ. ನಮ್ಮ ಪ್ರವೀಣ್ ಹೋಟೆಲ್ಗೆ ಇವರೇ ಮಟನ್ ಕೊಡೋದು ಅಂತ ಎಲ್ಲರೂ ಹೇಳ್ತಿದ್ರು. ಬನ್ನಿ, ಇವರು ಯಾವ ಯಾವ ರೀತಿ ಫ್ರೆಶ್ ಮಟನ್ ಕೊಡ್ತಾರೆ ಅಂತ ಇವ್ರ ಹತ್ರ ಕೇಳೋಣ.
ನಾವು ನಾಟಿ ಮರಿಗಳನ್ನ ಕೊಡ್ತೀವಿ.
ಹ್ಮ್
ಅದು ಎದುರುಗಡೆ ಲೈವಲ್ಲೇ ಕುಯ್ದ್ಬಿಟ್ಟು ಕೊಡ್ತೀವಿ. ಒಂದು ಐದು ಕೆ ಜಿ ಮಟನು, ಐದು ಕೆ ಜಿ ಕೈಮಾ, ಒಂದು ಐದು ಬೋಟಿ, ಒಂದು ಐದು ತಲೆಕಾಲು ಕೊಡ್ತೀವಿ ಅಷ್ಟೇ.
ಹ್ಮ್
ಪ್ರತಿನಿತ್ಯ ಕೊಡ್ತೀವಿ ಅಷ್ಟೇ.
ಡೈಲಿ?
ಹಾಂ, ಡೈಲಿ ಎದುರುಗಡೆ ಲೈವಲ್ಲಿ ನಾಟಿ ಮರಿ, ಪ್ಯೂರ್ ನಮ್ಮ ಲೋಕಲ್ ನಾಟಿ ಮರಿಗಳನ್ನೇ ಕುಯ್ದು ಕೊಡ್ತೀವಿ.
ಹಾಂ, ಓಕೆ.
ಹಾಂ.
ನೀವು?
ಇವರು ತಂದು ಕೊಡ್ತಾರೆ. ಆಮೇಲೆ ಸೌಕತ್ ಅಂತ ಮಟನ್ ಸ್ಟಾಲ್ ಅಂತಿದೆ, ಅವರು ತಂದು ಕೊಡ್ತಾರೆ.
ಹ್ಮ್
ಅವರು ಒಂದು ಐದು ಕೆ ಜಿ ಮಟನ್ಗೆಲ್ಲ ಮ ನಾಟಿ ಮರಿಗಳು ಕುಯ್ದು ಕೊಡ್ತಾರೆ.
ಹ್ಮ್
ಒಂದು ಹತ್ತು ಬೋಟಿ ಕೊಡ್ತಾರೆ ಅವರೂ, ಒಂದು ಹತ್ತು ತಲೆ ಕೊಡ್ತಾರೆ ಅವರೂ.
ಓಕೆ. ಬೆಳಗ್ಗೆ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಇದು?
ಬೆಳಗ್ಗೆ ಎಂಟರಿಂದ ಪ್ರತಿದಿನ ಇದಿರುತ್ತೆ, ಮಟನ್ ಬಿರಿಯಾನಿ ಇರುತ್ತೆ.
ಓಕೆ, ಬೆಳಗ್ಗೆ ಏಯ್ಟ್ ಓ ಕ್ಲಾಕಿಂದ start.
ಬೆಳಗ್ಗೆ ಎಂಟರಿಂದ ರಾತ್ರಿ ಹನ್ನೊಂದು ಗಂಟೆ ಗಂಟಲು ಹೋಟ್ಲಿರುತ್ತೆ.
Okay, thank you. ಇವರೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ರು ಐದು ಕೆ ಜಿ ಹತ್ತು ಕೆ ಜಿ ಅಂತ. ಹತ್ತು ಕೆ ಜಿಯಿಂದ ಇಪ್ಪತ್ತು ಕೆ ಜಿ ಆಗಲಿ, ಇಪ್ಪತ್ತು ಕೆ ಜಿಯಿಂದ ಮೂವತ್ತು ಕೆ ಜಿ ಆಗಲಿ, ಅದಕ್ಕಿಂತ ಜಾಸ್ತಿ ಆಗಲಿ ಅಂತ ಈ ಪ್ರವೀಣ್ ಹೋಟೆಲ್ಗೆ ನಾವು ವಿಶ್ ಮಾಡೋಣ. All the best Praveen hotel.
ಇವರೊಂದು post ಹಾಕಿದ್ದಾರೆ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಹೆಣ್ಣು ಮಕ್ಕಳಿಗೆ ಬಿಸಿನೀರು ಕೊಡ್ತೀನಿ ಅಂತ. ಈ ಜನಸೇವೆ ನಂಗಂತೂ ತುಂಬ ಇಂಪ್ರೆಸ್ ಆಯಿತು.
ನಮಸ್ಕಾರ.
ನಮಸ್ತೆ ಸರ್.
ಓಕೆ, ಈ ಹೋಟ್ಲು ನಿಮಗೆ ತುಂಬ ಇಷ್ಟ ಆಯ್ತಾ?
ತುಂಬ ಇಷ್ಟ ಆಗಿದೆ. ಪ್ರವೀಣ್ ಅಂತ ಹೇಳ್ಬಿಟ್ಟು ಈಗ ಹೊಸ್ದಾಗಿ ಹೋಟ್ಲು ಮಾಡಿದ್ದಾರೆ.
ಹ್ಮ್
ಒಂದು ಒಂದೂವರೆ ತಿಂಗಳಿಂದ ಹೋಟ್ಲು ನಡೀತಾ ಇದೆ.
ಹ್ಮ್
ಐವತ್ತು ರೂಪಾಯಿ ಇಟ್ಕೊ ಬಂದವ್ರಿಗೂ ಊಟ ಸಿಗುತ್ತೆ ಇಲ್ಲಿ. ನೂರು ರೂಪಾಯಿ ಇಟ್ಕೊ ಬಂದವ್ರಿಗೂ ಮಟನ್ ಊಟ ಒಳ್ಳೆ ಚೆನ್ನಾಗಿ ಮಾಡ್ತಾರೆ, ಮಟನ್ ಊಟನೂ ಸಿಗುತ್ತೆ. ಹನ್ನೆರಡು ಗಂಟೆ ಗಂಟೆ ಹೋಟ್ಲು ನಡೀತಿದೆ.
ಹ್ಮ್
ಬೆಳಗ್ಗೆ ಎಂಟು ಗಂಟೆ ಸ್ಟಾರ್ಟ್ ಆದರೆ ಅಲ್ಲಿವರೆಗೂ ತುಂಬ ಕಮ್ಮಿ ರೇಟಲ್ಲಿ ಊಟ ಕೊಡೋರು ಅಂದ್ರೆ ಪ್ರವೀಣ್ ಹೋಟ್ಲು ಒಂದೇ holenarasipuraದಲ್ಲಿ. ಇನ್ನು ಬೇರೆ ಎಲ್ಲಿ ಸಿಗುತ್ತೆ ಇಲ್ವೋ ಅದು ನನಗೆ ಗೊತ್ತಿಲ್ಲ. ನಾನು ಒಂದೂವರೆ ತಿಂಗಳಿಂದ ಇಲ್ಲಿ ಊಟ ತಿಂತೇನೆ, ಮಧ್ಯಾಹ್ನ, ರಾತ್ರಿ, ಸಂಜೆ.
ಹ್ಮ್ ಹ್ಮ್
ಹಂಗಾಗಿ ಒಳ್ಳೆ ಊಟ ಕೊಡ್ತಾರೆ. ದೇವ್ರ ಪಾಪ ಅವ್ರನ್ನ ಚೆನ್ನಾಗಿ ಆರೋಗ್ಯ ಕೊಟ್ಟು ಚೆನ್ನಾಗಿ ಇಟ್ಕೊಂಡಿರ್ಲಿ, ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ.
ಆಗ್ಬೋದಾ ಸರ್?
ಹ್ಮ್
ಹೋಟ್ಲಲ್ಲಿ ಭಾಳ ಶುಚಿಯಾಗಿ ರುಚಿಯಾಗಿ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಪರವಾಗಿಲ್ಲ ಈ ಥರ. ಆಮೇಲೆ ಎಲ್ಲ ಥರದಲ್ಲೂ ಮಟನ್ ಗಿಟನ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ರು.
ಹ್ಮ್
ಚೆನ್ನಾಗಿ ತೃಪ್ತಿಯಾಗಿ ಊಟ ಮಾಡಿದ್ವು. ಭಾಳ ಚೆನ್ನಾಗಿದೆ. ಬೇರೆ ಕಡೆಗೂ ಈ ಕಡೆ ಈ ಬೇರೆ ಹೋಟ್ಲಿಗೆ ಈ ಹೋಟ್ಲಿಗೂ ಭಾಳ ಚೆನ್ನಾಗಿದೆ.
ಓಕೆ.
ನಿಮ್ಮ ಫಂಕ್ಷನ್ಗಳಿಗೆ ಫುಡ್ ಬೇಕು ಅಂದರೆ ಇಲ್ಲಿ ಕ್ಯಾಟರಿಂಗ್ ವ್ಯವಸ್ಥೆನೂ ಇದೆ. ಈ ನಂಬರಿಗೆ ಫೋನ್ ಮಾಡಿ.
ಬಿಸಿ ಬಿಸಿ ಕಬಾಬ್ ಬೈತಾ ಇದೆ, ಸಕ್ಕತ್ತಾಗಿದೆ.
ಹೋಟ್ಲು ರಶ್ ಕಡಿಮೆ ಆಯಿತು, ಪ್ರವೀಣ್ ಅವ್ರು ಫ್ರೀ ಆಗಿದ್ದಾರೆ. ಇವಾಗ ಮಾತುಗೆ ಸಿಗ್ತಾರೆ, ಬನ್ನಿ.
ನಮಸ್ತೆ ಸರ್.
ನಮಸ್ತೆ ಕಣಪ್ಪ.
ಎಷ್ಟೊಂದು ಜನ ನಿಮ್ಮ ಹೋಟ್ಲು ಬಗ್ಗೆ ಹೇಳ್ತಾ ಇದ್ರು, ಒಳ್ಳೆ ಅಭಿಪ್ರಾಯ ಇದೆ, ತುಂಬ ರೆಸ್ಪಾನ್ಸ್ ಇದೆ. ಆದರೆ ನೀವು ಹೇಳಿ ನನಗೆ, ಯಾಕೆ ಜನ ನಿಮ್ಮ ಹೋಟ್ಲಿಗೆ ಬರಬೇಕು ಅಂತ ಸ್ಪೆಷಾಲಿಟಿ ಏನಿದೆ ಹೋಟ್ಲಲ್ಲಿ?
ನಮಗೆ ಬಡವ್ರಿಗೆ ಕಮ್ಮಿ ರೇಟಲ್ಲಿ ಒಳ್ಳೆ ಊಟ ಸಿಗಬೇಕು ಅನ್ನೋದೇ ನನ್ನ ಇದು ಆಸೆ. ನಮ್ಮಲ್ಲಿ ನಾಟಿ ಸ್ಟೈಲು ಊಟದ ಕೊಡಬೇಕು ಅನ್ನೋದೇ ನಮ್ಮದು ಇಂಟೆನ್ಷನ್.
ಹ್ಮ್
ಆಮೇಲೆ ನಾವು ಯೂಸ್ ಮಾಡೋದೆಲ್ಲ ಬ್ರ್ಯಾಂಡೆಡ್ ಇದೆ
ಹ್ಮ್
ಥಿಂಕಿಂಗ್ಸ್ ಥಿಂಗ್ಸು. ಹಾಗಾಗಿ ಊಟ ಚೆನ್ನಾಗಿ ಬರುತ್ತೆ ನಮ್ಮದು.
ಹ್ಮ್
ನಾವು ಎಲ್ಲ ಅಡುಗೆಗೆ ಬಳಸೋದೆಲ್ಲ ಮಿನ್ರಲ್ ವಾಟ್ರೇ, ಕುಡಿಯೋಕ್ಕೆ ಕೊಡೋದು ಇಲ್ಲಿ ಮಿನ್ರಲ್ ವಾಟ್ರನ್ನೇ. ಹಂಗಾಗಿ ಎಣ್ಣೆ ಪ್ಯಾಕೆಟ್ ಕೊಡಿ ನೋಡಿ, ನಾವು ಬ್ರ್ಯಾಂಡೆಡ್ ಆಯಿಲ್ಗಳೇ ಹಾಕೋದು.
ಪರ್ಫ್ಯೂಮ್.
ಮತ್ತು ತರಕಾರಿಗಳೆಲ್ಲ ಅವತ್ತಿಂದವತ್ತು ಅವತ್ತಿಂದವತ್ತೇ ನಾವು ಫ್ರೆಶ್ಶಾಗಿ ಮಾರ್ಕೆಟಿಂದ ನಾವೇ ಹೋಗಿ ತಂದು ಮಟನ್ ಎಲ್ಲ ನಾವೇ ಕಟ್ ಮಾಡಿಸಿ ನಮ್ಗೆ ಯಾವ್ದು ಬೇಕೋ ಅದನ್ನೇ ಇದು ಮಾಡಿ ನಾವೇ ತರ್ತೀವಿ. ಹಂಗಾಗಿ ಊಟ ಚೆನ್ನಾಗಿ ಬರುತ್ತೆ. ನಮ್ಮ ಸ್ಟಾಫು ಅಷ್ಟೇ ತುಂಬ ಚೆನ್ನಾಗಿ ಎಲ್ಪ್ ಮಾಡ್ತಾರೆ. ಹಾಗಾಗಿ ಇದಾಗುತ್ತೆ. ಬಡ ಜನತೆಗೆ ಒಂದು ಒಳ್ಳೆಯ ಊಟ, ರೈತರು ಜಾಸ್ತಿ ಇರೋದ್ರಿಂದ ಇಲ್ಲಿ ಈ ಏರಿಯಾದಲ್ಲಿ ಅತಿ ಕಮ್ಮಿ ಬೆಲೆಯಲ್ಲೇ ಕೊಡ್ತೀವಿ.
ಆಗ್ಲಿಂದ ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ತುಂಬಾ ಆಕ್ಟಿವ್ ಆಗಿದ್ದೀರಾ. ಈ ಹೋಟೆಲ್ ಫೀಲ್ಡ್ ಅಲ್ಲಿ ನಿಮ್ಗೆ ಅನುಭವ ಇರೋಗಿದೆ, ನಿಜಾನಾ?
ನಮ್ಮದು ಬಾರ್ಗಳು, ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಿತ್ತು ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆಯಿಂದ. ಆ ಇದು ಆ ಕಾನ್ಸೆಪ್ಟಲ್ಲೇ ಇದು ಹೋಟ್ಲನ್ನು ಮಾಡಿರೋದು.
ನಿಮ್ಮ ಈ ಪ್ರವೀಣ್ ಹೋಟ್ಲುಗೆ ಜನ ಹುಡಿಕೊಂಬಂದ್ ತಿನ್ನುವ ಪರ್ಟಿಕ್ಯುಲರ್ ಐಟಮ್ ಇದೆಯಾ?
ಇದು ನಮ್ಮದು ಮೀನು ಸಾರು ಮುದ್ದೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ keema vada, keema, liver dry, liver fry, mutton ಎಲ್ಲ ಚೆನ್ನಾಗಿರೋದ್ರಿಂದ ತುಂಬ ಚೆನ್ನಾಗಿ ನಾವು ಕೊಡ್ತೀವಿ. ಮುದ್ದೆನೂ ದಪ್ಪದಾಗೆ ನಾವೇ ಪೌಡ್ರು ಮಾಡಿಸಿ ನಾವೇ ಮಾಡಿಕೊಡ್ತೀವಿ ಮಾಡ್ತೀವಿ. ಎಲ್ಲ ಲೇಡೀಸ್ಗಳು ಮಾಡ್ತಾರೆ ಮುದ್ದೆನೂ. ಮುದ್ದೆ ಸೈಜ್ ನೋಡಿ ಬೇಕಾದ್ರೆ ಮುದ್ದೆ ಒಂದು ತಟ್ಟೆಗೆ ಹಾಕೋಣ ನೋಡಿ.
ನನಗೆ ಕ್ರೌಡ್ ನೋಡಿದಾಗಲೇ ಅರ್ಥ ಆಯ್ತು ಇಲ್ಲಿ ಫುಡ್ ಎಲ್ಲ ಚೆನ್ನಾಗಿರುತ್ತೆ ಅಂತ. ಶುಚಿ ಮತ್ತು ಹೈಜೀನ್ ಬಗ್ಗೆ ನೀವು ಯಾವ ರೀತಿ ಕೇರ್ ತಗೊಂತೀರಾ?
ನಮ್ಮ ಬಿಲ್ ಡೈಲಿ ನಮ್ಮ ಬಿಲ್ಡಿಂಗ್ನ ಕ್ಲೀನ್ ಮಾಡೋದಕ್ಕೆ ಮೂರು ಜನ ಲೇಡೀಸ್ಗಳಿದ್ದಾರೆ. ಅವ್ರಿಗೆ ಇನ್ನೇನು ಕೆಲಸ ಇಲ್ಲ, ಬರೀ ಕ್ಲೀನ್ ಮಾಡೋದು, ಬಿಲ್ಡಿಂಗ್ ಕ್ಲೀನಾಗಿ ಮಡಿಕೊಳ್ಳೋದು, ನೀಟಾಗಿ ಪಾತ್ರೆಗಳು ತೊಳೆಯೋದಕ್ಕೆ ನಾಲ್ಕು ಜನ ಇದ್ದಾರೆ. ಸಪ್ಲೈಯರ್ಗಳು ಅಷ್ಟೇ ನೀಟಿರ್ತಾರೆ. ಈ ಬಿಲ್ಡಿಂಗಲ್ಲಿ ನೂರ ಇಪ್ಪತ್ತು ಸೀಟು ಅಟ್ ಪ್ರೆಸೆಂಟು ಇದೆ. ಇಲ್ಲೇನಾಗುತ್ತೆ ಅಂದರೆ ಎಲ್ಲ ಬ್ಯಾಚ್ ಬೈ ಬ್ಯಾಚು ಈ ಬೆಂಗಳೂರಿಂದ ಮಡಿಕೇರಿಗೆ ಟೂರ್ ಹೋಗೋರು ಅವರೆಲ್ಲ ಬಂದು ತುಂಬ ಇಷ್ಟಪಟ್ಟು ಇಲ್ಲಿಗೆ ಬಂದು ಊಟ ಮಾಡ್ತಾರೆ, ನಾಟಿ ಸ್ಟೈಲ್ ಆದ್ದರಿಂದ.
ಮೈಸೂರು, ಮಡಿಕೇರಿ ಮತ್ತು ಹಾಸನ, ಚಿಕ್ಕಮಗಳೂರು ಟ್ರಾವೆಲ್ ಮಾಡೋರಿಗೆ ಹೊಳೆನರಸೀಪುರದಲ್ಲಿ ಒಂದು ಒಳ್ಳೆ ನಾನ್ ವೆಜ್ ಊಟ ಮಾಡಬೇಕು ಅಂತ ಅಂದ್ಕೊಂಡಿರೋರ್ಗೆ ನೀವು ಪ್ರವೀಣ್ ಹೋಟ್ಲದ್ದು ಒಂದು ಸಿಂಪಲ್ ಲೊಕೇಶನ್ ಶೇರ್ ಮಾಡ್ತೀರಾ?
ಗೌರ್ಮೆಂಟ್ ಚಿಲ್ಡ್ರನ್ ಆಸ್ಪತ್ರೆ ಬ್ಯಾಕ್ ಸೈಡಲ್ಲಿ ಬರುತ್ತೆ ಇದು. A V S famous A V S godown ಇದೆ, ಅದ್ರ ಪಕ್ಕದಲ್ಲಿ ಬರುತ್ತೆ. ಇಲ್ಲೇನು ಅಂದರೆ ಎಲ್ಲ ಕಡೆ ಈ ಬೆಂಗಳೂರಿಂದ ಮ ಹಾಸನಿಂದ ಮೈಸೂರಿಗೆ ಹೋಗೋರು, ಬೆಂಗಳೂರಿಂದ ಮಡಿಕೇರಿಗೆ ಹೋಗೋರು, ಇವರೆಲ್ಲ ಟೂರಿಸ್ಟು ಬಂದು ನಮ್ಮಲ್ಲೇ ಜಾಸ್ತಿ ಊಟ ಮಾಡೋದು. ಇನ್ನೊಂದು ನಮ್ಮಲ್ಲಿ ನೂರ ಇಪ್ಪತ್ತು ಸೀಟ್ ಇದೆ, ಅವ್ರಿಗೆ ಯಾವ ಥರ ಎಂಜಾಯ್ ಮಾಡ್ಬೋದು. ಪಾರ್ಟಿ ಹಾಲ್ ಇದೆ, ಆರಾಮಾಗಿ ಕೂರ್ಬೋದು, ವಾಶ್ರೂಮ್ಸು ಎಲ್ಲ ನೀಟಾಗಿರುತ್ತೆ ನಮ್ಮದೆಲ್ಲ. ಹಂಗಾಗಿ ಫ್ಯಾಮಿಲಿನೇ ಜಾಸ್ತಿ ಬರುತ್ತೆ. ಬಸ್ ಸ್ಟ್ಯಾಂಡ್ ಹತ್ರ ಇಲ್ಲಿ ಹೊಳೆನರಸೀಪುರದಲ್ಲಿ ಯಾರನ್ನೇ ಪ್ರವೀಣ್ ಹೋಟೆಲ್ ಅಂದರೆ ಯಾರು ಬೇಕಾದರೂ ತೋರಿಸ್ತಾರೆ.
Thank you. ನಾನು ಕೂಡ ಡಿಸ್ಕ್ರಿಪ್ಷನಲ್ಲಿ ಈ ಹೋಟ್ಲು ಲೊಕೇಶನ್ ಹಾಕಿರ್ತೀನಿ, ಬರೋರಿಗೆ ಈಸಿ ಆಗುತ್ತೆ. ಫೈನಲ್ ಆಗಿ ಈ ಹೋಟ್ಲು ಬಗ್ಗೆ ಏನಾದ್ರು ವಿಷಯ ಶೇರ್ ಮಾಡ್ಕೊಡೋಕೆ ಇಷ್ಟಪಡ್ತೀರಾ?
ಇಲ್ಲೇ ನಮ್ಮ ಗಾರ್ಡನ್ನಲ್ಲೇ ಬರ್ತಡೇ ಪಾರ್ಟಿಗೆಲ್ಲ ಅರೇಂಜ್ ಮಾಡ್ತಾ ಇದ್ವಿ. ಈ ತಿಂಗಳು ಕೊನೆಗೆಲ್ಲ ಅದೆಲ್ಲ ಇದಾಗುತ್ತೆ. ಪ್ರೊಜೆಕ್ಟ್ರ್ ಹಾಕಿದ್ದೀವಿ, ಎಲ್ಲ ಹುಡುಗರುಗಳು ಸ್ಪೋರ್ಟ್ಸ್ ನೋಡೋದಕ್ಕೆ ಎಲ್ಲ ಇಲ್ಲೇ ಅತಿ ಹೆಚ್ಚು ಜನ ಇಲ್ಲೇ ಬಂದು ಸ್ಪೆಂಡ್ ಮಾಡೋದು ಟೈಮು. ಪಾರ್ಟಿಗಳು, ಬರ್ತಡೇ ಪಾರ್ಟಿಗಳು, ಯಾರೋ ಸಿಂಗ್ ಸಿಂಗಲ್ ಆಗಿ ಮನೆಗಳಲ್ಲಿ ಇದ್ದವರು ಹೋಮ್ ಡೆಲಿವರಿ ಇದೆ. ಈಗ ಸದ್ಯಕ್ಕೆ ಮಾಡ್ತಾ ಇಲ್ಲ ಹೋಮ್ ಡೆಲಿವರಿ. ಮುಂದಿನ ತಿಂಗಳಿಂದ ಲೇಬರ್ ಪ್ರಾಬ್ಲಮ್ ಪ್ರಾಬ್ಲಮ್ ಇರೋದ್ರಿಂದ ಮುಂದಿನ ತಿಂಗಳು ಸ್ಟಾರ್ಟ್ ಮಾಡ್ತೀವಿ.
ಎಲ್ಲರೂ ಕಸ್ಟಮರ್ ಹೇಳ್ತಾ ಇದ್ರು ಫುಡ್ ಚೆನ್ನಾಗಿದೆ ಅಂತ, ಅದಕ್ಕೆ ನಂಗೆ ನಂಬಕ್ ಆಗ್ತಾ ಇಲ್ಲ.
ಹೌದು
ನಾನೇ ಎಲ್ಲ ಟೇಸ್ಟ್ ಮಾಡಿ ಹೇಳ್ತೀನಿ.
ಭಟ್ರೆ, ಈ ಹುಡುಗ ಯಾಕೋ ನಂಬ್ತಾ ಇಲ್ಲ, ಎಲ್ಲ ಒಂದೊಂದು ಪ್ಲೇಟ್ ಕೊಡಿ, ತಿನ್ನಲಿ, ತಿಂದಾದ್ಮೇಲೆ ಹೇಳಪ್ಪ ನೀನು.
Okay, thanks. ನನ್ನ ಐಟಮ್ ಎಲ್ಲ ಬಂತು, ಟೇಸ್ಟ್ ಮಾಡಿ ಹೇಳ್ತೀನಿ. ನಾನು ಕೆಲವೊಂದು ಐಟಮ್ ಮಾತ್ರ ತೊಗೊಂಡಿದ್ದೀನಿ. ಈ ಟೇಸ್ಟ್ ಮಾಡಿಬಿಟ್ಟು ಇನ್ನು ಮಿಕ್ಕಿ ತೊಗೊತೀನಿ. ಇದು mutton biryani, mutton fry, fish fry. Super. There is a no word to say. ಒಳ್ಳೆ ಮಟನು ತುಂಬ ಚೆನ್ನಾಗಿ ಬಂದಿದೆ.
ನಾವು holenarasipuraದಲ್ಲಿ ಮಾತಾಡ್ತಿರೋದು. ಇಲ್ಲಿ ಪ್ರವೀಣ್ ಹೋಟ್ಲಲ್ಲಿ ಕಬಾಬು ಮತ್ತೆ ಬಿರಿಯಾನಿ, ಕುಷ್ಕ, ಮೊಟ್ಟೆ, ಕೀಮಾದುಂಡೆ ಎಲ್ಲ ಎಲ್ಲ ಸಿಗುತ್ತೆ. ಎಗ್ ರೈಸು, ಈ ಕಬಾಬ್ ಕಬಾಬ್ ಚಿಲ್ಲಿ ಎಲ್ಲ ಸಿಗುತ್ತೆ ಇಲ್ಲೇ.
ನೋಡಿ, ಇದು ಮಕ್ಳಿಗೂ ಇಷ್ಟ ಆಗಂತ ಹೋಟ್ಲಿದು.
ಈ ಪ್ರವೀಣ್ ಹೋಟ್ಲು ನನಗೆ ಇಷ್ಟ ಆಯಿತು. ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಲಿ, ಆಲ್ the best. ನೀವು ಭೇಟಿ ಕೊಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, bye bye.
ಎಲ್ಲಿ ಜೀವನ ನಡೆವುದೋ ಅದೇ ನಮ್ಮೂರು.